ಆರ್ ಟಿ ಐ ಕಾರ್ಯಕರ್ತರು ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅಧಿಕೃತ ವಿರೋಧ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ರವರು ವಿಧಾನಸಭೆ ನಡೀತಕ್ಕಂಥ ಸಂದರ್ಭದಲ್ಲಿನೇ ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡಿದಾಗೂ ಕೂಡ ಆ ನಿಲುವಳಿ ಸೂಚನೆ ಮಂಡನೆ ಮಾಡುವ ಸಂದರ್ಭದಲ್ಲಿ ಸದನವನ್ನು ಬಿಟ್ಟು ಪಲಾಯನ ಮಾಡಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು. ಉತ್ತರ ಕೊಡೋಕೆ ಆಗಲಿಲ್ಲ ಇವರಿಗೆ. ಆ ನಂತರ ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಮುಖಂಡರ ಜೊತೆ ಸೇರಿ ಬೆಂಗಳೂರಿನಿಂದ ಮೈಸೂರುವರೆಗೆ ಸುದೀರ್ಘವಾಗಿರ್ತಕ್ಕಂಥ ಎಂಟು ದಿನಗಳ ಪಾದಯಾತ್ರೆಯನ್ನು ಮಾಡಿ ಕೂಡ ರಾಜೀನಾಮೆ ಸಹ ಒತ್ತಾಯ ನಾವು ಮಾಡಿದ್ದೀವಿ. ಆದ್ರೂ ಅವ್ರು ರಾಜೀನಾಮೆ ಕೊಡಲಿಲ್ಲ. ನಂತರ ರಾಜ್ಯಪಾಲರ ಬಗ್ಗೆನೇ ಅಗೌರವ ಕೊಡ್ತಕ್ಕಂಥದ್ದು, ರಾಜ್ಯಪಾಲ ಶ್ರೀ ತಾವರ್ಚಂದ್ ಗೆಹ್ಲೋಟ್ರವರು ತಪ್ಪು ನಿರ್ಣಯ ಮಾಡಿದ್ದಾರೆ, ಅವ್ರಿಗೆ ಅಧಿಕಾರನೇ ಇಲ್ಲ ಅಂತಕ್ಕಂಥ ಮೊಂಡುವಾದವನ್ನು ಮಾಡಿ ಅದನ್ನ ನಿಗ್ಲೆಕ್ಟ್ ನಿಗ್ಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡ್ಕೋತ ಬಂತು, ಮುಖ್ಯಮಂತ್ರಿಗಳು ಮಾಡ್ಕೋತ ಬಂದರು. ನಂತರ ಏನು ರಾಜ್ಯ ಹೈಕೋರ್ಟ್ನಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಆಗ ಪ್ರಸನ್ನರವರ ನ್ಯಾಯಾಲಯದಲ್ಲಿ ಸುದೀರ್ಘವಾದ ಚರ್ಚೆಗಳು ನಡೆದವು. ಅಲ್ಲಿ ರಾಜ್ಯಪಾಲರ ಪರವಾಗಿ ಮತ್ತು ಅರ್ಜಿದಾರರ ಪರವಾಗಿ ಮತ್ತು ಮುಖ್ಯಮಂತ್ರಿಗಳ ಪರವಾಗಿ ಅಶೋಕ್ ಮನು ಸಿಂಘ್ವಿ ಅಂತಕ್ಕಂಥ ಸುಪ್ರೀಂ ಕೋರ್ಟ್ ವಕೀಲರು ಬಂದು ವಾದ ಮಾಡಿದ್ರು. ಕನಿಷ್ಠ ಮೂವತ್ತು ತಾಸುಗಳ ಚರ್ಚೆ ಆಯ್ತು ಅಲ್ಲಿ. ಎಲ್ಲ ಚರ್ಚೆ ಆಗಿ ಸುದೀರ್ಘ ಚರ್ಚೆ ಆದಮೇಲೆ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಹೊರಗೆ ಬಿದ್ದಿದೆ. ಮುಖ್ಯಮಂತ್ರಿಗಳ ಅರ್ಜಿಯನ್ನು ವಜಾ ಮಾಡಿ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಎನ್ಕ್ವೈರಿ ಮಾಡಬೇಕು ಅಂತಕ್ಕಂಥ ಏನು ಆದೇಶ ಮಾಡಿದಾರ ಅದು ಸರಿ ಇದೆ ಅಂತಕ್ಕಂಥ ಮಾತನ್ನ ಉಚ್ಚ ನ್ಯಾಯಾಲಯ ಎತ್ತಿ ಹಿಡಿದಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿಗೂ ರಾಜೀನಾಮೆ ಕೊಡಂಗಿಲ್ಲ, ಜಗ್ಗಂಗಿಲ್ಲ, ಬಗ್ಗಂಗಿಲ್ಲ ಅಂತಕ್ಕಂಥ ಮೊಂಡು ವಾದವನ್ನು ಹೇಳಕತ್ತಾರ ಅವರು. ಇದು ಪ್ರಜಾಪ್ರಭುತ್ವ ಪದ್ಧತಿ ಅಲ್ಲ. ಇದು ಈ ಈ ಮುಖ್ಯಮಂತ್ರಿ ಹುದ್ದೆ ಅಂತಕ್ಕಂಥದ್ದು ಯಾರ್ದು ಸ್ವತ್ತಲ್ಲ. ಇದು ಎಷ್ಟೋ ಜನ ಕುಂತಾರ, ಇಳಿದು ಹೋಗಿದ್ದಾರೆ. ಮುಖ್ಯಮಂತ್ರಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿ ಇರ್ಬೋದು, ಯಾರಿಗೂ ಶಾಶ್ವತ ಅಲ್ಲ ಇದು. ಜನ ಬೆಂಬಲ ಇರುವವರೆಗೆ, ನ್ಯಾಯ ಇರುವವರೆಗೆ ಆ ಕುರ್ಚಿ ಅವ್ರಿಗೆ ಇರ್ತಕ್ಕಂಥದ್ದು. ಈ ಒಂದು ಪ್ರಜಾಪ್ರಭುತ್ವ ಪದ್ಧತಿಯನ್ನು ಸಂವಿಧಾನಬದ್ಧವಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಆಡಳಿತ ಪಕ್ಷ, ವಿರೋಧ ಪಕ್ಷದ ಜವಾಬ್ದಾರಿ ಇದು. ಪದೇ ಪದೇ ಮಾತುಗೊಮ್ಮೆ ಸಂವಿಧಾನ ಉಳಿಸ್ತೀವಿ, ಸಂವಿಧಾನ ಉಳಿಸ್ತೀವಿ ಅಂತಕ್ಕಂಥ ಸಂವಿಧಾನವನ್ನು ಹಾಳು ಮಾಡಿದವರೇ ಕಾಂಗ್ರೆಸ್ನವರು. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಆಗಿನ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ ತಂದು ಸಂವಿಧಾನಕ್ಕೆ ಅಪಚಾರ ಮಾಡಿರ್ತಕ್ಕಂಥವ್ರು ನೀವು. ಇವತ್ತೇನು ಸಂವಿಧಾನ ಉಳಿಸೋಕೆ ಹೊಂಟಿದ್ರಿ ನೀವು? ನೀವು ಸಂವಿಧಾನ ಉಳಿಸುವಂತ ವಿಚಾರಗಳು ಇದ್ದು ಅಂದ್ರೆ ಮೊನ್ನೆ ಆರೋಪ ಬಂದಾಗ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಾಗಿತ್ತು, ಕೊಡಲಿಲ್ಲ ನೀವು. ಹೋಗ್ಲಿ, ನಿನ್ನೆ ಹೈಕೋರ್ಟ್ ಆದೇಶ ಮಾಡಿದ್ರೆ ರಾಜೀನಾಮೆ ಕೊಡ್ತಾರೆ ಬಹಳ ನಿರೀಕ್ಷೆ ಇತ್ತು ರಾಜ್ಯದ್ದು ಮತ್ತು ದೇಶದ ಜನರದು, ಅದನ್ನು ಕೊಡಲಿಲ್ಲ ಇವರು. ಮತ್ತೆ ಮೊಂಡ್ ಹೇಳಕತ್ತಿದ್ರು, ಏ ನಾ ಯಾರಿಗೆ ಬಗ್ಗಂಗಿಲ್ಲ ಜಗ್ಗಂಗಿಲ್ಲ, ಏನ್ ತಪ್ಪು ಮಾಡೀನಿ ಅಂತ. ಧರ್ಮಪತ್ನಿ ಯಾರವರು? ಯಾರಿಗೆ ಬಿಟ್ಟ ಹದ್ನಾಲ್ಕು ಸೈಟ್ ಅವು? ಯಾವ ಹಾದಿ ಹೋಗೋ ಬಡವ್ರಿಗೆ ಬಿಟ್ಟಿದಾವ? ನೀವು ಮುಖ್ಯಮಂತ್ರಿ ಬಡವ್ರು ಕೊಡ್ಬೇಕು ಅವ್ರು ತೆಗೆದ ನನ್ನ ಹೆಸರಲ್ಲೇ ಬಂದಾವ ಅಂದ್ರೆ ಹದ್ನಾಲ್ಕು ತೆಗೆದು ಅದು ಮೈಸೂರದಾಗ ಆರು ಶಾಪ್ ಹದ್ನಾಲ್ಕು ಮಂದಿ ಕಡು ಬಡವ್ರು ನೀವು ಸೈಟ್ ಕೊಟ್ಟಿದ್ರೆ ಅಂದ್ರೆ ಹೌದಪ್ಪ ಮುಖ್ಯಮಂತ್ರಿ ನಾವು ನೀವು ಬೆಂಬಲ ಕೊಡ್ತಿದ್ದೀವಿ ನಾವು. ನಿಮ್ಮ ಹೆಂಡತಿ ಹೆಸರಲ್ಲೇ ಬಂದಂತ ಭೂಮಿಯಲ್ಲಿ ಕಳ್ಕೊಂತೀರಿ ನೀವು? ಭೂಮಿ ಜುಮ್ ಜುಮ್ನಾಳ್ತ ಕಳ್ಕೊಂತೀರಿ, ಜುಮ್ನಿ ಜುಮ್ನಾಳ್ತಕ ಗಾಂಧಿ ಚೌಕ್ನ ಜಮೀನ್ ಕಳಕತ್ತೀರಿ, ಗಾಂಧಿ ಚೌಕ್ನ ಪ್ಲಾಟ್ ತಗೊಂಡ್ರಿ ನೀವು. ಏನ್ ಸಂಬಂಧ ಸೂತ್ರ ಇದು? ಫಿಫ್ಟಿ ಪರ್ಸೆಂಟ್ ಎಲ್ಲಿ ಕೊಡ್ಬೇಕಂತೈತಿ? ನಾವೊಂದು ನನ್ನ ಒಂದು ಎಕರೆ ಜಮೀನ ಇಲ್ಲಿ ಮನೆ ಕಟ್ಟಾಕ ಸರ್ ಮುನ್ಸಿಪಾಲ್ಟಿ ಕೊಟ್ಟೆ ಅಂದ್ರೆ ಅದ್ರಾಗ ಅರ್ಧ ಜಮೀನ ನನಗೆ ಬಿಟ್ಟು ಕೊಡ್ಬೇಕಂತ ಕಾಯ್ದೆ ಮಾಡ್ಯಾವ ಬಿಜೆಪಿ ಸರ್ಕಾರದ ಮಾಡ್ಯಾವ ನಾವು. ಅರ್ಧ ಜಮೀನು ಬಿಟ್ಟು ಕೊಡ್ಬೇಕು ಕಾಯ್ದೆ ಆಯ್ತು ಅದು. ಯಾವ ಜಮೀನು ಬಿಟ್ಟು ಕೊಟ್ಟಿರ್ತೀವೋ ಅದ್ರಾಗ ಅರ್ಧ ಕೊಡ್ಬೇಕು, ಅದನ್ನ ಮನಸ್ಸಿಗೆ ಬಂದಲ್ಲ.
ನೆಲಮಂಗಲದಾಗ ಜಮೀನು ಕಳ್ಕೊಂಡ್ಕೊಂಡ್ರ ಎಂ ಜಿ ರೋಡ್ನಾಗ ಬೇಕಂತ ಹೇಗತ್ತದು? ಅಲ್ಲಿ ಐತಿ ಕೋಟಿ ಕೋಟಿ ಕಿಮ್ಮತ್ತ ಒಂದು ಪ್ಲಾಟಿಗೆ, ಇಲ್ಲೆಲ್ಲವ ಲಕ್ಷ ಲಕ್ಷ ಕಿಮ್ಮತ್ತ. ಇದು ನೀವು ಮಾಡಿರ್ತಕ್ಕಂಥ ಅವ್ಯವಹಾರ. ಇದು ನಿಮ್ಗೆ ತಿಳಿಯಾಗಿಲ್ಲ ಅಂದ್ರೆ ತಿಳಿದಾತ್ ನಿಮಗೆಲ್ಲ, ತಿಳಿದಾತ್ ನಿಮಗೆ. ತಿಳಿದ್ರು ಕೂಡ ನೀವು ಮಂಡವಾದ ಮಾಡಕತ್ತೀರಿ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ, ರಾಷ್ಟ್ರೀಯ ಅಧ್ಯಕ್ಷರ ಕರೆ ಮೇರೆಗೆ ರಾಜ್ಯಾದ್ಯಂತ ನಿನ್ನೆಯಿಂದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ಲಾಕತ್ತಿದ್ದೀವಿ, ಮುಖ್ಯಮಂತ್ರಿ ರಾಜೀನಾಮೆಗೆ ಒತ್ತಾಯಿಸಿ. ಅದೇ ರೀತಿ ವಿಜಯಪುರ ನಗರದಲ್ಲಿ ಕೂಡ ಇವತ್ತು ವಿಜಯಪುರ ಜಿಲ್ಲೆ ಬಿಜೆಪಿ ವತಿಯಿಂದ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಪಕ್ಷದ ಮುಖಂಡರು ಮತ್ತು ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಮುಖ್ಯಮಂತ್ರಿಗಳು ಈಗಾದರೂ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತೀವಿ. ತಕ್ಷಣ ತಡ ಮಾಡಲಾರ್ದೇನೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ನೀವು ಅಪೀಲ್ ಹೋಗಿ ಅಲ್ಲಿ ಹೋಗಿ ಹೋಗ್ರಿ, ರಾಜೀನಾಮೆ ಕೊಟ್ಟು ಹೋಗ್ರಿ, ಯಾರು ಮಾಡ್ತಾರೆ ನಿಮಗೆ? ಸುಪ್ರೀಂ ಕೋರ್ಟ್ ಹೋಗ್ರಿ, ಡಬಲ್ ಬೆಂಚಿಗೆ ಹೋಗ್ರಿ, ಯಾರು ಮಾಡ್ತಾರೆ ನಿಮಗೆ? ರಾಜೀನಾಮೆ ಕೊಟ್ಟು ಹೋಗ್ರಿ ನೀವು. ಅದು ನಿಮ್ಮ ಸ್ವಂತ ಆಸ್ತಿ ಅಲ್ಲ, ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಅದು, ಸಿದ್ದರಾಮಯ್ಯನವರ ಕಾಂಗ್ರೆಸ್ನ ಸ್ವಂತ ಆಸ್ತಿ ಅಲ್ಲ ಅದು ಅಂತ ತಿಳ್ಕೊರಿ. ನೀವು ತಿಳಿದು ತಿಳಿದು ತಪ್ಪು ಮಾಡಕತ್ತೀರಿ, ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಕ್ಷಣ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತೀವಿ.
Okay sir.